ನಿಶ್ಚಿತಾರ್ಥಕ್ಕೆ ಅಣಿಯಾದ್ರ samantha ಮಾಜಿ ಪತಿ ನಾಗ ಚೈತನ್ಯ? ಹಾಗಾದ್ರೆ ಆ ಹುಡುಗಿ ಯಾರು ಗೊತ್ತಾ? tollywood ನ ನಾಯಕ ನಟ ನಾಗ ಚೈತನ್ಯ ಫ್ಯಾಮಿಲಿಗೆ ಒಂದು ಹೆಸರಿದೆ. ನಾಗಾರ್ಜುನ್ ಪುತ್ರ ಅನ್ನೋ ಖ್ಯಾತಿನೂ ಇದೆ. Ye Maaya ಚೇಸಾವೆ ಚಿತ್ರದ ಮೂಲಕ ದೊಡ್ಡ ಯಶಸ್ಸನ್ನ ಇವರು ಗಳಿಸಿದ್ರು. ಆದ್ರೆ ವೈಯಕ್ತಿಕ ಬದುಕು ಅಂತ ಬಂದಾಗ ಎಲ್ಲವೂ ಅಯೋಮಯವಾಗಿದೆ. ಪ್ರೀತಿಸಿ ಮದುವೆಯಾದ ಹುಡುಗಿ ಮದುವೆಯಾಗಿ ನಾಲ್ಕೇ ವರ್ಷಕ್ಕೆ ದೂರವಾಗಿದ್ದಾರೆ. ಆದ್ರೆ ಮದುವೆ ಮುಂಚೆನೆ ಬೇರೆ ಹುಡುಗಿ ಜೊತೆಗೆ ಡೇಟಿಂಗ್ ಮಾಡ್ತಿದ್ದ ನಾಗ ಚೈತನ್ಯ ಪ್ರೀತಿಸಿಯೇ ನಟಿ samantha ಅವರನ್ನ ಮದುವೆ ಆಗಿದ್ರು. ಆದ್ರೆ ನಾಗ ಚೈತನ್ಯ ಈ ನಡುವೆ ಮತ್ತೊಂದು ಹುಡುಗಿಯ ಜೊತೆಗೆ ಓಡಾಡ್ತಿದ್ದಾರೆ. ಆ ಹುಡುಗಿ ಯಾರು ಗೊತ್ತಾ? ಹೌದು, ನಟಿ SobhitaDhulipala ಜೊತೆಗೆ ಡೇಟಿಂಗ್ ಅಲ್ಲಿಯೇ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹಾಗೆ ಈ ನಟಿ ಕೂಡ ಸೀರಿಯಸ್ ಆಗಿಯೇ ಲವ್ ಅಲ್ಲಿ ಬಿದ್ದಂತೆ ಕಾಣಿಸ್ತಿದೆ. ಆದ್ರೆ ಆ ಸಂಬಂಧದ ಬಗ್ಗೆ ನಾಗ ಚೈತನ್ಯ ಆಗ್ಲಿ ಶೋಭಿತಾ ಆಗ್ಲಿ ಸ್ಪಷ್ಟನೆ ನೀಡಿಲ್ಲ. ಆದ್ರೆ ಇತ್ತೀಚಿನ ಸುದ್ದಿ ಏನಂದ್ರೆ ನಾಗ ಚೈತನ್ಯ ಶೋಭಿತಾ ಧೂಳಿಪಾಲ್ ನಿಶ್ಚಿತಾರ್ಥ ಮಾಡಿಕೊಳ್ಳಲಿದ್ದಾರೆ ಅನ್ನೋದು. ಕೆಲವೇ ಕೆಲವು ಸಂಬಂಧಿಕರ ಸಮ್ಮುಖದಲ್ಲಿ ನಾಗ ಚೈತನ್ಯ ಶೋಭಿತಾ ನಿಶ್ಚಿತಾರ್ಥ ಗೌಪ್ಯವಾಗಿ ನಡೆಯಲಿದೆ ಅನ್ನೋ ಸುದ್ದಿ ತೆಲುಗುನಾಡಲ್ಲಿ ಸದ್ದು ಮಾಡ್ತಿದೆ. ಸದ್ಯ ನಾಗ ಚೈತನ್ಯ ಶೋಭಿತಾ ಧೂಳಿಪಾಲ್ ನಿಶ್ಚಿತಾರ್ಥದ ಸುದ್ದಿ tollywood ಮತ್ತು ಬಾಲಿವುಡ್ ಚಿತ್ರವಲಯದಲ್ಲಿ ವೈರಲ್ ಆಗಿದೆ. ಆದರೆ ಶೋಭಿತಾ ಅಥವಾ akkineni ಕುಟುಂಬದಿಂದ ಇದುವರೆಗೂ ಯಾವುದೇ ಅಧಿಕೃತ ಹೇಳಿಕೆ ಹೊರಬಂದಿಲ್ಲ. ಆದರೆ ನಾಗ ಚೈತನ್ಯ ಮತ್ತು ಶೋಭಿತಾ ಅವರ ನಿಶ್ಚಿತಾರ್ಥದ ನಂತರ akkineni ನಾಗಾರ್ಜುನ್ ಅವರೇ ಈ ವಿಷಯವನ್ನ ಅಧಿಕೃತವಾಗಿ ಘೋಷಿಸಲಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿಬರ್ತಿವೆ. ನಾಗ ಚೈತನ್ಯ ಶೋಭಿತಾ ಧೂಳಿಪಾಲ್ ನಿಶ್ಚಿತಾರ್ಥದ ಬಗ್ಗೆ ಅಧಿಕೃತ ಮಾಹಿತಿ ಹೊರಬೀಳಲಿದೆ ಅನ್ನಲಾಗ್ತಿದೆ. ಗೂಢಚಾರಿ ಚಿತ್ರದ ಮೂಲಕ ತೆಲುಗಿನಲ್ಲಿ ಶೋಭಿತಾ ಧೂಳಿಪಾಲ್ ನಾಯಕಿಯಾಗಿ ಪರಿಚಯವಾದರು. ಅದರ ನಂತರ ಮೇಜರ್ ಮತ್ತು ಪೊನ್ನಿಯನ್ ಸೆಲ್ವನ್ ಚಿತ್ರಗಳಲ್ಲಿ ನಟಿಸಿದ್ರು. ಮೇಡ್ ಇನ್ ಹೆವನ್ ಮತ್ತು the night ಮ್ಯಾನೇಜರ್ನಂತಹ ವೆಬ್ ಸೀರೀಸ್ಗಳಲ್ಲಿ ಸೂಪರ್ ಹಾಟ್ ಶೋ ಮೂಲಕ ಎಲ್ಲರ ಗಮನ ಸೆಳೆದು ಬೋಲ್ಡ್ ನಾಯಕಿಯಾಗಿಯೂ ಕಾಣಿಸಿಕೊಂಡ್ರು. ಇತ್ತ ನಾಗ ಚೈತನ್ಯ ಸದ್ಯ ತಾಂಡೇಲ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಚಂದು ಮೊಂಡೇಟಿ ನಿರ್ದೇಶನದ ಈ ಸಿನಿಮಾದಲ್ಲಿ ಸಾಯಿ ಪಲ್ಲವಿ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ದೇವಿ ಶ್ರೀ ಪ್ರಸಾದ್ ಸಂಗೀತ ಸಂಯೋಜಿಸಿರುವ ತಾಂಡೇಲ್ ಅಕ್ಟೋಬರ್ ಹನ್ನೊಂದರಂದು ಬಿಡುಗಡೆಯಾಗಲಿದೆ. ಮತ್ತಷ್ಟು ಸಿನಿ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.